ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಅರ್ಶಿನ ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಕುಂಕುಮ ಹಚ್ಚಿರೆ ತಾಯಿ ಗೌರವ ಗಬನ.
ಮುಂದಿನ ವರ್ಷ.
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದಾಗ ಇಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ 9ನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಅರಿಶಿಣ ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಕುಂಕುಮ ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ನಮ್ಮ ಅಂಬಾಬಾಯಿ ಕಿಟ್ ಕ್ಯಾಟ್ ಚಾಕ್ಲೇಟ್ ಹಿಡ್ಕೊಂಡು ಕೂತಾಳ ನೋಡ್ರೆಲ್ಲಾರು ಕೋಲನ್ನ ಕೋಲ. ಶುಭಂ ಕರೋತಿ ಕಲ್ಯಾಣಂ.
ತಳಗೆ ತಳಗೆ ಏರಿಸ್ಬೇಕು, ಇಲ್ಲಿ ಏರಿಸ್ಬೇಕು.
ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಶುಭದೀಪಂ ನಮೋಸ್ತುತೆ.
ಗೌರಿಗೆ ಇವು ಮಕ್ಕಳು ಗೌರಿ ಅಂತ ತಿಳ್ಕೊಂಡು ತಂದು ಸಂತಾನ ಸಕಲ ಸೌಭಾಗ್ಯ ಆಕಿಗಿನ್ನ ಎಲ್ಲ ಸೌಭಾಗ್ಯ ಸಂತಾನ ಎಲ್ಲ ಕೊಟ್ಟಿದ್ದು ಮಾಡಂತೀನಿ. ಮದುವೆ ಆಗೋ ತನಕನೂ ಪ್ರತಿ ವರ್ಷ ಇಷ್ಟು ಪೂಜೆ ಮಾಡ್ಬೇಕು. ಅಲ್ಲಿ ತನಕ ಇವೆರಡು ಮಕ್ಕಳು ಗೌರಿ, ಸಂತಾನ ಗೌರಿ ಅಂತಾರೆ. ಈಗ ನಾಗಪ್ಪನ ಮುಂದೆ ಹೆಂಗೆ ಸಣ್ಣ ನಾಗಪ್ಪನ ಇಟ್ಟದಲ್ಲ ಹಂಗೆ ಇವನ್ ಕಾಯ್ದು ಇಟ್ಕೋಬೇಕು. ಇನ್ನು ವರ್ಷ ಇಷ್ಟು ಪೂಜೆ ಮಾಡೋದು ಇಂಪಾರ್ಟೆಂಟ್. ಈಗ ಅರ್ಶಿನ ಕುಂಕುಮ ಇರ್ಸು, ಗೆಜ್ಜೆ ವಸ್ತ್ರ ಇರ್ಸು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೀನು ಅರ್ಶಿನ ಕುಂಕುಮ ಇರ್ಸು. ಆರ್ಸಮ್ಮ. ಕುಂಕುಮ. ವೆರಿ ಗುಡ್ ಗರ್ಲ್, ಹಚ್ಕೋ. ಎಸ್ ಪಾಪಾ, ಎಸ್ ಪಪ್ಪ. ಅಮ್ಮು ಹೂ ಏರ್ಸು. ಇಲ್ಲಿ. ಈಗ ತಗೋ, ಹೂ ತಗೋ. ಇಲ್ಲಿ. ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡು ತಾಯಿ ನನ್ನ ಮಗಳಿಗೆ. ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವನ್ನೂ ದಯಪಾಲಿಸು. ಜಯ ಗೌರಿ ಜಗದೀಶ್ವರಿ.
ಸರ್ವೇಶ್ವರಿ. ಅಮ್ಮು, ಬಾಯಲ್ಲಿ ಕೈ ಹಿಡಿ. ಉಡಿ ತುಂಬಣ. ನನ್ನ ಕೈ ಹಿಡಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವ
ಗೌರಿ ಮುಟ್ಟಿಸು.
ಇಲ್ಲ ನಿಂಗೆ.
ಹ್ಞೂ, ಈಗ ತಕ್ಕೋ, ಈಗ ತಕ್ಕೊಂಬಿಡ ಅವ್ರಿಗೆ. ಹಂಗೆ ಇದನ್ನು ತಕ್ಕೋ, ತಾಟ್ ಇತ್ಲಾಗ ತಕ್ಕೋ, ಬಿದ್ದು ಗಿದ್ದಿತ್ತು ನೀರು. ಹ್ಞೂ, ಈಗ ಅರ್ಶಿನ ಕುಂಕುಮದಿಂದ ಶುರು ಮಾಡಿಕೊಂಡು 5 ಗಂಟೆ ಹಾಕು.
ಓ, ನಾವು ಇದಕ್ಕೆ ಹಾಕೋತೀವಲ್ಲ.
ಹಂಗೆ ಅರ್ಶಿನ ಕುಂಕುಮ ಹೂವು, ಇದು ಪತ್ರೆ ಅದು ನೋಡು, ಒಂದು ಇದೊಂದು ಪತ್ರೆ ಹಾಕಿ.
ಅಮ್ಮು, ಅರಿಶಿನ. ಅರಿಶಿನ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ದುರ್ಗಾ ದುರ್ಗೆ ಅದ ಆಗಳ ಪೂರ್ತಿ ಮಾಡು ಅನ್ಕೋತ.
ಮಾಡಿದ್ನೇನಿಲ್ಲ? ಮಾಡಿದೆ, ಇನ್ನೊಮ್ಮೆ ಹೇಳ್ತೀನಿ.
ಇನ್ನೊಮ್ಮೆ ಹೇಳು.
ದುರ್ಗಾ ದುರ್ಗೆಯೇ ಮಹಾದುಷ್ಟ ಜನ ಸಂಹಾರೆ, ದುರ್ಗಾಂತರ್ಗತೆ ದುರ್ಗೆ ದುರ್ಲಭೆ ಸುಲಭೆ, ದುರ್ಗಮವಾಗಿದೆ ನಿನ್ನ ಮಹಿಮೆ. ಬೊಮ್ಮ ಬರ್ಗಾದಿಗಳಿಗೆಲ್ಲ ಗುಣಿಸಿದರು, ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪೃತ ದೇವಿ, ವರ್ಗಕ್ಕೆ ಮೀರಿದ ಬಲು ಸುಂದರಿ. ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಅರ್ಶಿನ ಹಚ್ಚಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಕುಂಕುಮ ಹಚ್ಚಿರೆ ತಾಯಿ ಗೌರವ
ಮುಂದಿನ ವರ್ಷ ಮುಂದಿನ ವರ್ಷಕ್ಕೆ ಒಂದೆರಡು ಚಂದ ಲಂಗ ಹೊಲ್ಸೋಣ ಅಂತ ಆಕಿಗೆ, ಲಂಗ ಬ್ಲೌಸ್.
ಅಜ್ಜಿಗೆ ಹಚ್ಚೋಣ, ಅಜ್ಜಿಗಂತ.
ಲಂಗ ಹಾಕೊಂಡು ಮಾಡು, ಪ್ರತಿ ಸಲ ಲಂಗನ ಹಾಕೊಂಡು ಮಾಡ್ಬೇಕು ನೋಡಿ ನೀ.
ಅಜ್ಜಿಗೆ ಕೋಲನ್ನ ಕೋಲ.
ಚಂದ ಆತಲ್ಲ ನೋಡಿ.
ಹೂವ ಮುಡಿಸಿರೆ ತಾಯಿ ಗೌರವ ಗಬನ ತೆರ ಕೋಲನ್ನ ಕೋಲ. ಹೂವ
ಸೀರೆ ಉಡಿಸಿರಿ ನಾರಿ ಗೌರವಾಗ ರಾಯ ಮಾಲಿನ ಮಡದಿಗೆ ಕೋಲನ ಕೋಲ. ರಾಯ ಮಾಲಿನ ಮಡದಿ ಸೀರೆಯ ಉಡ್ಸ.
ಹಾ, ತಡಿ ತಡಿ. ಅಯ್ಯ ನೋಡಲ್ಲ. ಚಾಕ್ಲೇಟ್ ಎಲ್ಲಿ ಅಮ್ಮು? ಚಾಕ್ಲೇಟ್ ಎಷ್ಟು?
ಸಾಕು. ಮತ್ತೆ ನಾವು ತುಂಬ ದಾರ ಹಾಕಿ.
ನೆಕ್ಸ್ಟ್ ಏನು?
ಕುಪ್ಪಸ ತೊಡಸಿರೆ.
ಅಮ್ಮು, ಯಾವ್ದು?
ತುಂಬು.
ಹಾ, ತಗೋ ಚಿನ್ನಿ.
ತೊಡಸಿರೆ ಅಕ್ಕ ಗೌರವಾಗ ಸೃಷ್ಟಿಗೀಶ್ವರನ ಮಡದಿಗೆ ಕೋಲನ ಕೋಲ.
ಅಮ್ಮು, ತಗೋ.
ಸೃಷ್ಟಿಗೀಶ್ವರನ ಮಡದಿ ಗೌರವಾಗ ಕುಪ್ಪುಸ ತೊಡಸ ಬನಾದಿ.
ಅಮ್ಮ, ಹಿಂಗೆ ಹಿಡ್ಕೊ, ಇದು ಹಿಡ್ಕೊ ಹಿಂಗ. ಇದು ಹಿಡ್ಕೊ.
ನೀ ಹಾಕ್ಬಿಡ.
ಹಂಗೆ ಹಿಡ್ಕೊ. ಹಂಗೆ ಹಿಡ್ಕೊ. ಹಾ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ. ಬರ್ರಿ.
ಒಂಚೂರು ಮುಖ ಹಂಗೆ ಮಾಡು.
ಉಡಿಯ ತುಂಬಿರೆ ತಾಯಿ ಗೌರವ ಗಬನ ತೆರ ಕೋಲೆನ್ನ ಕೋಲ.
ದಾರ ತಗೊಂಡು ಹಾಕ್ಬಿಡು.
ಇದು ತಗೋರಿ, ದಾರ ತಗೊಳ್ಳೋದು ಜೂಮ್ ಮಾಡ್ಕೊರಿ.
ಸರ್ವಮಂಗಲ ಮಾಂಗಲ್ಯ.
ಜಾಣ್ಮರಿ ಚಿನ್ನು ನೀನಲ್ಲ, ಜಾಣ್ಮರಿ.
ಚಿನ್ನು.
ಗಂಡ ಆಯುಷ್ವಂತ, ಭಾಗ್ಯವಂತಿಯಕು. ಜಾಣ್ಮರಿ ಮುದ್ದು ಕೊಲ್ಲಿ, ಜಾಣ್ಮರಿ ಮುದ್ದು ಕೊಲ್ಲಿ ಮುತ್ತು.
ಅಲ್ಲಿ ನೋಡು. ದಾರ ಹಾಕೋತು ನನ್ ಕೂಸು.
ಹ್ಞೂ.
ಇದನ್ನ ಇದ್ ಮಾಡೋಣ?
ಎಲ್ಲಾರ್ಗೂ ನಮಸ್ಕಾರ ಮಾಡು.
ಅದಾದ್ಮೇಲೆ ಎಂತ ಕಡುಬು ಮಾಡ್ಲಿ ತಳಕಿ ಈಗ?
ಕುಚ್ಚುಗಡುಬು.
ಕುಚ್ಚುಗಡುಬು ಲಟ್ಟಿಸ್ಲಿಕತ್ತೀಯ ಎಲ್ಲಿ ಸರ್ವಾರ್ಥ? ದಾರ ಹಾಕ್ಕೊಂಡು ಅಡ್ಗೆ ಮಾಡ್ಲಿಕತ್ತೀಯ?
ಮಾಡು, ಚಂದ ಆತ್ವಾ, ಭಾಳ ಚಂದ.
ಇವನ್ನ ಹಾಕಿ ನೆಕ್ಸ್ಟ್ ತಗೊಂಡು ಆಮೇಲೆ ಹಾಕೊಂಡು. ಅಮ್ಮೋ ಆತಡಿ, ಇದನ್ನೀಗ ನಾವು ನೀರಲ್ಲಿ ಹಾಕಬೇಕು. ಕುಚ್ಚು ಕುಚ್ಚು ಕುದಿಸ್ಬೇಕು ಇವನ್ನೀಗ, ಅಲ್ವಾ? ಏನು ಚಂದ ಇದನ್ನ ಹಿಂಗೆ ಸರ್ಸ್ಕೊ ಮತ್ತೆ ಲಟ್ಸ್ ಮತ್ತೆ. ವೆರಿ ಗುಡ್ ಗರ್ಲ್. ಮತ್ತೆ ಮಾಡು. ಎಂಥ ಜಾಣ ಕೂಸಿದು.